ರಾತ್ರಿ ಹಗಲಿ ನಿದ್ದೆಗೆಟ್ಟು ಪಿ ಎಸ್ ಐ ಪರೀಕ್ಷೆ ಬರೆದಿದ್ರು ಪಾಪ. ಸ್ಟಡಿ ಮಾಡಿದ್ರು, ಪರೀಕ್ಷೆ ಬರೆದ್ರಕ್ಕಿಲ್ಲ, ಅಭ್ಯಾಸ ಮಾಡಿದ್ರು ಹುಡುಗರು. ಮತ್ತು ಎಷ್ಟು ಆ ಸರ್ಕಾರ ಇದ್ದಾಗ ಹಾಗರ್ಗಿ ಅನ್ನಕ್ಕೆ ಒಬ್ಬ ಹೆಣ್ಮಗಳು ಮಾಡಿದ ಅವಾಂತರ, ಆ ಪಾಟೀಲ್ ಕಿಂಗ್ ಪಿನ್ ಮಾಡಿದಂಥ ಅವಾಂತರದಿಂದ ಎಷ್ಟೋ ವಿದ್ಯಾರ್ಥಿಗಳ ಭವಿಷ್ಯವನ್ನು ಹಾಳು ಮಾಡಿ, ಅದು ಏನೋ ಮತ್ತೆ ಸ್ವ ದುರಸ್ತಿ ಮಾಡಿ ಮತ್ತೆ ನಾವು ಒಳ್ಳೆಯ ಪರೀಕ್ಷೆ ಮಾಡ್ತೀವಿ, ಶಿಸ್ತು ಬದ್ದಿನದಿಂದ ಮಾಡ್ತೀವಿ ಅಂದಾಗ ಮತ್ತೊಂದು ಶಾಕ್ ಒಂದು ಕಾಡಾಕತೈತ್ರಿ. ನಿನ್ನೆಯಿಂದ ಒಂದು ವ್ಯಾಟ್ಸಪ್ದಲ್ಲಿ ವೈರಲ್ ಆಗಿ ಓಡಾಡಕತ್ತೈತಿ. ಯಾರೋ ಒಬ್ಬ ಲಿಂಗಯ್ಯ ಅನ್ನುವ ಇನ್ಸ್ಪೆಕ್ಟರ್ ವೈ ವಿಡಿಯೋ ಮಾತಾಡಿದ್ದು ನೋಡಿದ್ರೆ ಆಡಿಯೋದಿಂದ ಮಾತನಾಡಿದಾನ. ಒಂದೊಂದು ಹುದ್ದೆಗೆ ಪಿ ಎಸ್ ಐ ಹುದ್ದೆಗೆ ಎಂಬತ್ತು ಲಕ್ಷ. ಇದು ಎಷ್ಟು ಸತ್ಯವೋ ಎಷ್ಟು ಸುಳ್ಳು? ಸುಳ್ಳು ಸುದ್ದಿನೂ ಇರ್ತಾವ್ರಿ. ಅದನ್ನೇನು ತನಿಖೆ ಮಾಡಾಕತ್ತಾರ ಸಿ ಸಿ ಬಿ ಅವ್ರು. ಲಿಂಗಯ್ಯರನ್ನು ತೊಗೊಂಡಾರಿನ್ನ. ಈ ಲಿಂಗಯ್ಯ ಇನ್ಸ್ಪೆಕ್ಟರ್ ಗುಪ್ತದಳ ವಾರ್ತೆಯಲ್ಲಿ ಕೆಲಸ ಮಾಡುವಂಥ ಮತ್ತೆ ಬಿಗ್ ಶಾಕ್ ಆತನ್ರಿ ವಿದ್ಯಾರ್ಥಿಗಳಿಗೆ. ಐದು ನೂರ ನಲವತ್ತೈದು ಹುದ್ದೆಗಳಿಗೆ ಸಾವಿರಾರು ಜನ ಅರ್ಜಿ ಹಾಕಿದ್ರಿ. ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ಗೆ ಒಂದು ಲಕ್ಷ ಅರವತ್ತು ಸಾವಿರ ನಿರುದ್ಯೋಗಿಗಳು ಇವತ್ತು ಪರೀಕ್ಷೆ ಬರೆಯುವ ತಯಾರಿಯಲ್ಲಿದ್ದಿರಿ. ಆದರೆ ಗೃಹ ಮಂತ್ರಿ ಹೇಳ್ತಾರ ಯಾವುದೇ ಲೀಕ್ ಆಗಿಲ್ಲ, ಪರೀಕ್ಷೆ ನಡೆಸೇ ನಡೆಸ್ತೀವಿ ಅಂತಾರ. ಆದರೆ ಇದು ಓಡಾಡುವ ಸುದ್ದಿ ಏನು? ದಿಗಿಲುಗೊಳ್ಳಬೇಡ್ರಿ ವಿದ್ಯಾರ್ಥಿಗಳೇ, ಪರೀಕ್ಷಾರ್ಥಿಗಳೇ, ನೀವು ಅಧೈರ್ಯ ಆಗಬೇಡ್ರಿ, ಧೈರ್ಯದಿಂದ ಮುನ್ನುಗ್ಗ್ರಿ. ನೀವು ಶ್ರಮಪಟ್ಟು ಅಭ್ಯಾಸ ಮಾಡಿದಿರಿ, ನೇರವಾಗಿ ಬರೀರಿ. ಈ ದಲ್ಲಾಳಿ ಮಧ್ಯವರ್ತಿಗಳ, ಈ ಏಜೆಂಟರ ಹಾವಳಿಯಿಂದ ವಿಮುಕ್ತ ಆಗಬೇಕಾದ್ರೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮದಿಂದ ಒಳ್ಳೆಯ ಶಿಸ್ತಿನ ಮತ್ತು ಸಂರಕ್ಷತೆ ಉಳ್ಳಂಥ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ನುರಿತ ಪ್ರಾಮಾಣಿಕ ಅಧಿಕಾರಿಗಳನ್ನು ನೇಮಿಸಿದರೆ ಪರೀಕ್ಷೆಗಳು ಸುರುಳಿತ ಆಗುತ್ತಾವೆ. ಅನೇಕ ಬಾರಿ ನೋಡಿದಿರ್ಬೇಕು ನೀವು, ಕೆ ಪಿ ಎಸ್ ಸಿದಾಗೂ ಕರ್ಮಕಾಂಡ, ಎಂತಿಂಥ ಕಾಂತರಾಜು ಜೈಲಿಗೆ ಹೋಗಿದ್ದ ಅನೇಕ ಬಾರಿ ವಿಡಿಯೋ ಮುಖಾಂತರ ಹೇಳಿದೀವಿ. ಏನೇನೋ ನಡೆದೈತಿ. ಪರೀಕ್ಷೆಗಳು ಸುರುಳಿತ ಆಗಲಿಲ್ಲ ಅಂದ್ರೆ ಆ ಅಭ್ಯರ್ಥಿಗಳು ಎಷ್ಟೊಂದು ರಾತ್ರಿ ಹಗಲಿ ಕಣ್ಣಾಗ ಕಣ್ಣಿಟ್ಟು ಓದಿದ್ದು ವ್ಯರ್ಥವೋ. ಇದು ಏನಾಗಾಕತೈತಿ ಇವತ್ತು? ಮತ್ತೆ ಪಿ ಎಸ್ ಐ ಪರೀಕ್ಷೆ ಪತ್ರಿಕೆಗಳು ಲೀಕ್ ಅಂಥೇಳಿ ಸುದ್ದಿ ಓಡಾಡಕತ್ತೈತಿ. ಅದು ಎಷ್ಟು ಸತ್ಯವೋ ಇನ್ನು ತನಿಖೆ ಮುಖಾಂತರ ಗೊತ್ತಾಗಬೇಕಲ್ರಿ. ಇನ್ನು ವಿದ್ಯಾರ್ಥಿಗಳಿಗೆ ಯಾವ ಪರೀಕ್ಷೆಗಳನ್ನ ತಗೋತೀರಿ? ಯಾವ ಸರ್ಕಾರ ಬಂದರೂ ಕಠಿಣ ಪರಿಸ್ಥಿತಿಯಲ್ಲಿ ಕಠಿಣ ಕಾನೂನು ಕ್ರಮಗಳನ್ನ ಅನುಸರಣೆ ಮಾಡಿ ಇಂಥ ಕಿಂಗ್ ಪಿನ್ಗಳನ್ನು ಜಾಮೀನಾಗಬಾರ್ದಂಗೆ ಕೇಸ್ ಜಡದು ಒಳಗೆ ಹಾಕಿಬಿಟ್ರಂದ್ರೆ ಕಾಯಮ ಅವರು ಜೈಲಿನಾಗ ಕೊಳತು ಹೋಗಬೇಕು. ಮಕ್ಕಳ ಜೊತೆ ಚೆಲ್ಲಾಟ ಆಡಕತ್ತಾರ. ನಿಜವಾಗಿ ಬಡ ಮಕ್ಕಳು ಅಭ್ಯಾಸ ಮಾಡಿ ಬರೆದಂಥವರಿಗೆ ಎಂಬತ್ತು ಎಪ್ಪತ್ತು ಲಕ್ಷ ಕೊಟ್ಟು ಡೀಲ್ ಮಾಡುವ ಈ ದಲ್ಲಾಳಿ ಗಿರಾಕಿಗಳ ಜೊತೆ ಯಾರ್ಯಾರು ಶಾಮೀಲಾಗಿದ್ದಾರೆ? ಅವನು ರಾಜಕಾರಣಿ ಇರ್ಬೋದು, ಪೊಲೀಸ್ ಅಧಿಕಾರಿ ಇರ್ಬೋದು, ದೊಡ್ಡ ಅಧಿಕಾರಿ ಇರ್ಬೋದು, ಎಲ್ಲರನ್ನೂ ತಂದು ಒಳಗೆ ಹಾಕ್ರಿ, ನಮಗೆ ಗೊತ್ತಾಕೈತಿ. ರುಬ್ಬುದು ಕಲಸ್ರಿ, ರುಬ್ರಿ ಅವ್ರಿಗೆ, ಅವಾಗ ಗೊತ್ತಾಕೈತಲ್ರಿ. ಆದ್ರೆ ಪರೀಕ್ಷೆ ಬರೆದಂಥ ಪರೀಕ್ಷೆಯ ತಯಾರಿಯಲ್ಲಿರುವಂಥ ಈ ಪಿ ಎಸ್ ಐ ಹಗರಣ ಎಂದ ಅಂತ್ಯ ಆಗತೈತೋ ಗೊತ್ತಾಗವತ್ತು. ಅನೇಕ ಜನರಿಗೆ ಕಿರಿಕಿರಿ, ನಂಬಿಕೆ ಹೋಗಿ ಬಿಟ್ಟೈತಿ. ಸರ್ಕಾರಿ ನೌಕರಿ ಇನ್ನು ಸಿಗುತ್ತೈತೋ ಇಲ್ಲೋ. ಹಂಗಾದ್ರೆ ಇನ್ನು ಹಳೇ ಎಷ್ಟೋ ಜನ ನೌಕರಿ ಹತ್ಯಾರ, ಎಲ್ಲ ಬಾರ ಭಾನಗಡ ಮಾಡಿ ಹತ್ಯಾರ ಎಂಬಲ್ಲ ಅನ್ನೋದು ಸಹಿತ ಈಗ ಗೊತ್ತಾಗಾಕತೈತಿ. ಆದರೆ ನಿಜಾಂಶ ಏನು, ಸತ್ಯಾಂಶ ಏನು, ಇನ್ನು ತನಿಖೆ ಮುಖಾಂತರ ಕರ್ನಾಟಕ ಸರ್ಕಾರ ಆ ಅಭ್ಯರ್ಥಿಗಳಿಗೆ ಗುರುತು ಮಾಡ್ಬೇಕಲ್ರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಬರ್ತೈತಿ, ಸುದ್ದಿಗಳು ನೇರವಾಗಿ ಬರ್ತಾವ. ಮತ್ತೆ ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿ ಹೋಗಿ ಬರ್ತಾನ. ನಮಸ್ಕಾರ.